ಅವ್ರ ಬೆದರಿಕೆ ಏನಂದ್ರೆ, ತುಮ್ ಅಕೆಲೆ ಫಿರ್ತೆ, ಆಪ್ಕೋ ಹಮ್ ದೇಖ್ ಲೇತೆ, ಇದೆಲ್ಲ ಬಂದಿದಾವೆ. ಅವನು ಯಾರು ನಮ್ಮನ್ನು ನೋಡ್ಕೊಳ್ಳೋಕೆ ಅನ್ನೋದನ್ನು ತೂಕೋನೆ ದೇಖ್ಲೇನೆ ವಾಲ ದೇಖ್ಲೇನೆ ವಾಲ ಉಪ್ಪರೆ ಅಂತ ಹೇಳಿ ಅವ್ರಿಗೆ ಹೇಳಿದ್ವಿ.
ಅಂದರೆ ನಿಮ್ಮನ್ನು ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಕನ್ನೋಳಿಯ ಚೆಕ್ ಪೋಸ್ಟ್ ಹತ್ತಿರ ಸುಮಾರು 24 ಗೋವುಗಳನ್ನು ರಕ್ಷಣೆ ಮಾಡಿದ್ದು ಸವಿತಾನಂದ ಮಹಾಸ್ವಾಮಿಗಳು. ಅವರು ನೇರವಾಗಿ ಬಂದೀವಿ. ಯಾಕೆ ಗೋಗಳನ್ನು ರಕ್ಷಣೆ ಮಾಡಬೇಕು, ಯಾಕೆ ಸ್ವಾಮೀಜಿಗಳು ಗೋರನ್ನು ರಕ್ಷಣೆ ಮಾಡಬೇಕು, ಗೋವಿನ ಮಹತ್ವದ ಕುರಿತು ತಾವು ದಯವಿಟ್ಟು ನಮ್ಮ ಎಲ್ಲ ದೇಶಭಕ್ತರಿಗೆ ತಾವು ಮಾಹಿತಿ ತಿಳಿಸಬೇಕಂದ್ರೆ. ಸ್ನೇಹಿತರೆ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ. ನಾನು ನಿಮ್ಮ ಪ್ರೀತಿಯ ಆನಂದ ಜರ್ಡಿ ಮಾಡುವ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಒಂದು ವಿಶೇಷವಾಗಿ ಒಬ್ಬರು ಮಹಾಸ್ವಾಮೀಜಿಗಳಿದ್ದಾರೆ, ಅವರನ್ನು ಪರಿಚಯ ಮಾಡ್ತೀನಿ. ಇವರ ಕೆಲಸ ಏನು, ಇವರ ಕಾರ್ಯ ಏನು, ಅದ್ರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋ ಮುಖಾಂತರ ತಮ್ಮೆಲ್ಲ ತಿಳ್ಕೊಬೇಕಂತೇಳಿ ಒಂದು ವಿನಂತಿ ಮಾಡ್ತೀನಿ. ಸ್ನೇಹಿತರೆ, ಇವತ್ತು ನಮ್ಮ ಮುಂದ್ಗಡೆ ಇರೋರು ಶ್ರೀ ಸವಿತಾನಂದ ಮಹಾಸ್ವಾಮೀಜಿ ಇದ್ದಾರೆ. ಅವ್ರ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಇವತ್ತು ಬಹುಶಃ ನೋಡ್ಬೋದು, ಇತ್ತೀಚೆಗಷ್ಟೇ ಅವರೊಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವೈರಲ್ ಆಯ್ತು ವಿಡಿಯೋ. ಒಬ್ಬ ಮಹಾಸ್ವಾಮಿಗಳು ಇವತ್ತು ಸ್ವಾಮೀಜಿಗಳು ಕೆಲಸ ಏನೆಲ್ಲ ಮಾಡಬೇಕು, ಸ್ವಾಮೀಜಿಗಳು ಬರೀ ಕೇವಲ ಮಠದಲ್ಲಿ ಕೂತ್ಕೋಬೇಕಾ, ಮಠವನ್ನು ಬಿಟ್ಟು ಹೊರಗಡೆ ಬಂದು ಗೋ ರಕ್ಷಣೆ ಮಾಡಬೇಕು, ದೇಶ ರಕ್ಷಣೆ ಮಾಡಬೇಕು ಅಂತ ಅಭಿಮಾನದಿಂದ ಅಭಿಯಾನದಿಂದ ಇವತ್ತು ಸ್ವಾಮೀಜಿಗಳು ರಸ್ತೆ ಮೂಲಕ ಬಂದು ರಸ್ತೆಗಿಳಿದು ಇವತ್ತು ಅವರು ಒಂದು ಗೋವನ್ನು ರಕ್ಷಣೆ ಮಾಡಿದ್ದಾರೆ. ಸೊ ಸ್ವಾಮೀಜಿಯವರೇ ನಮಸ್ಕಾರಗಳು, ಜೈ ಶ್ರೀರಾಮ್.
ಜೈ ಶ್ರೀ ಗುರು.
ಬಹುಶಃ ನಮಗೆ ಎಲ್ಲ ಹಿಂದೂ ಸಂಘಟನೆ ಕಾರ್ಯಕರ್ತರಿಗೆ ಒಂದು ಅತ್ಯಂತ ಖುಷಿ ವಿಚಾರ. ನಾನು ನಿಮ್ಮದು ಬಗ್ಗೆ ನಾವು ಒಂದು ಪೋಸ್ಟ್ ನೋಡಿದೆವು ಮೊನ್ನೆ. ಅಂದರೆ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಕನ್ನೋಳಿಯ ಚೆಕ್ ಪೋಸ್ಟ್ ಹತ್ತಿರ ಸುಮಾರು 24 ಗೋವುಗಳನ್ನು ರಕ್ಷಣೆ ಮಾಡಿದ್ದು ಸವಿತಾನಂದ ಮಹಾಸ್ವಾಮಿಗಳು. ಅವರು ನೇರವಾಗಿ ಬಂದೀವಿ. ಯಾಕೆ ಗೋಗಳನ್ನು ರಕ್ಷಣೆ ಮಾಡಬೇಕು, ಯಾಕೆ ಸ್ವಾಮೀಜಿಗಳು ಗೋರನ್ನು ರಕ್ಷಣೆ ಮಾಡಬೇಕು, ಗೋವಿನ ಮಹತ್ವದ ಕುರಿತು ತಾವು ದಯವಿಟ್ಟು ನಮ್ಮ ಎಲ್ಲ ದೇಶಭಕ್ತರಿಗೆ ತಾವು ಮಾಹಿತಿ ತಿಳಿಸಬೇಕಂದ್ರೆ ತಮ್ಮಲ್ಲಿ ಒಂದು ವಿನಂತಿ ಮಾಡ್ತೀನಿ.
ಜೈ ಶ್ರೀ ಗುರುದೇವ್, ಜೈ ಗೋಮಾತ. ವಿಶೇಷವಾಗಿ ತಮ್ಮೆಲ್ಲರ ಗಮನಕ್ಕಿರುವ ಹಾಗೆ ಭಾರತ ದೇಶ ರೈತ ಪ್ರಧಾನ ದೇಶ ಅಂತ ಕರೆಸ್ಕೊಳ್ಳುತ್ತದೆ. ಭಾರತ ದೇಶದ ಬೆನ್ನೆಲುಬು ರೈತ, ರೈತನ ಬೆನ್ನೆಲುಬು Govu. ಅದಕ್ಕೆ ಭಾರತ ದೇಶದ ಕೃಷಿ ಉಳಿದ್ರೆ ಭಾರತದ ಆರ್ಥಿಕ ಸ್ಥಿತಿ ಸರಿಯಾಗ್ತದೆ ಅನ್ನೋದು ಎಲ್ಲ ಜಾಗತಿಕವಾಗಿ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಅದೇ ರೀತಿ ಗೋ ಉಳಿದ್ರೆ ಮಾತ್ರ ರೈತ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಗೋಮಾತೆಯನ್ನು ಕೆಲಸಕ್ಕೆ ಬರಲಿಲ್ಲ ಅಂದರೆ ಅದನ್ನು ಕಸಾಯಿ ಖಾನೆಗೆ ಕಳಿಸುವಂಥ ಕೆಲಸ ಇಡೀ ರಾಜ್ಯದಲ್ಲಾಗಲಿ ಭಾರತ ದೇಶದಲ್ಲಿ ಅದು ನಿರಂತರವಾಗಿ ನಡೀತಾನೆ ಬರ್ತಾ ಇದೆ. ಅದು ನಿಲ್ಲಬೇಕು ಅಂದರೆ ನಾವೆಲ್ಲರೂ ಪಣ ತೊಟ್ಟು ನಮ್ಮ ತಾಯಿಗೆ ಹೇಗೆ ಗೌರವ ಕೊಡ್ತೀವಿ, ನಮ್ಮ ತಾಯಿಗೆ ಹೇಗೆ ಸ್ಥಾನವನ್ನು ಕೊಟ್ಟಿದ್ದೀವಿ, ಅದೇ ರೀತಿ ಗೋಮಾತೆಗೆ ಸ್ಥಾನವನ್ನು ಕೊಟ್ಟು ರಸ್ತೆಯಲ್ಲಿ ಹೋಗಬೇಕಾದ್ರೆ ಕಸಾಯಿ ಖಾನೆಗೆ ಹೋಗ್ತಾ ಇರುವಂಥ ಮಾಹಿತಿ ಬಂದಿದ್ದೇ ಆದರೆ ಅದನ್ನು ತಡೆದು ಗೋಶಾಲೆಗೆ ಒಪ್ಪಿಸುವಂಥ ಕೆಲಸ ಮಾಡಿದರೆ ಮಾತ್ರ ಗೋಸಂತತಿ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಉದಾಹರಣೆಗೆ ಕಾವಿಗೆ Govu ಭಾರ ಆಗ್ತದೆ. ಕಾವಿಗೆ Govu ಭಾರ ಆದಮೇಲೆ ಜನರಿಗೆ ಇನ್ನೆಷ್ಟು ಭಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಭಾಳಷ್ಟು ಯತಿಗಳು ಮಠಗಳಿದೆ, ಆದರೆ ಮಠಗಳಲ್ಲಿ ಗೋವುಗಳಿಲ್ಲ ಅಂತ ಬಹಳ ದುಃಖದ ಸಂಗತಿ ಇದು. ಅದಕ್ಕೆ ಎಲ್ಲ ಯತಿಗಳಲ್ಲಿ ಶ್ರದ್ಧೆಯ ಪ್ರೀತಿಯ ಪ್ರಾರ್ಥನೆ ಮಾಡೋದೇನು ಅಂದರೆ, ಪ್ರತಿಯೊಬ್ಬರು ಒಂದೊಂದು ಮಠದಲ್ಲಿ ಹತ್ತತ್ತು ಗೋವುಗಳನ್ನು ಕಟ್ಟಿದ್ರೂ ಕೂಡ ಗೋಸಂತತಿ ಉಳಿಸ್ಬೋದು ಅಂತ ನಾವು ಭಾವಿಸ್ತೀವಿ. ಯಾಕಂದರೆ ಗೋಶಾಲೆಗಳು ಹೆಚ್ಚಾಗ್ತಾ ಇರೋದು ಗೋಗಳು ಸಾಕಕ್ಕಾಗ್ತಾ ಇಲ್ಲ ಅಂತ ಗೋಶಾಲೆಗಳು ಹೆಚ್ಚಿಗೆ ಆಗ್ತಾ ಇರೋದು. ಆದರೆ ಭಾರತ ದೇಶದ ಸನಾತನ ಧರ್ಮದ ಪ್ರಕಾರ ತಂದೆ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಬಿಡೋದು ಸರಿಯಲ್ಲ, ಅದೇ ರೀತಿ ಗೋಗಳನ್ನು ಗೋಶಾಲೆಗೆ ಬಿಡೋದು ಸರಿಯಲ್ಲ. ಅದಕ್ಕೆ ರೈತರು ಅವು ಗೋಗಳನ್ನು ತಮ್ಮ ಮನೆಯಲ್ಲಿ ಸಾಕಿದಾಗ ಮಾತ್ರ ಅದು ವಾತ್ಸಲ್ಯ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಗೋವುಗಳು ಉಳಿಸುವ ಮೂಲ ಕಾರಣವೇ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಸರಿಯಾಗಬೇಕಾದ್ರೆ ಗೋವಿನ ಪಾತ್ರ ಬಹಳ ಅತ್ಯಗತ್ಯ ಅದ. ಯಾಕಂದರೆ ಗೋಮಯ ಗೋಮೂತ್ರದಿಂದ ಕೃಷಿ ಮಾಡ್ತೇವೆ, ಆ ಕೃಷಿ ಮಾಡಬೇಕಾದ್ರೆ Govu ಬೇಕಾಗುತ್ತೆ ಅನ್ನೋದು ನಮ್ಮ ಯೋಚನೆ.
ಗುರುಜಿ, ನೀವು ಮೊನ್ನೆ ಅದು ಇಲ್ಲಿ ಅಂದರೆ ಅದೇನು ಗೋವುಗಳನ್ನು ರಕ್ಷಣೆ ಮಾಡಿದ್ರಲ್ಲ, ಗೋವುಗಳನ್ನು ರಕ್ಷಣೆ ಮಾಡಿ ಬಸ್ ಮೊನ್ನೆ ಶಾಸಕರಾದಂಥ ಯತ್ನಾಳ್ ಗೌಡರವರ ಗೋಶಾಲೆಗೆ ತಾವೆಲ್ಲ ಬಿಟ್ರಿ. ಸೊ ಇಂಥ ಸಂದರ್ಭದಲ್ಲಿ ಗೋವಿನ ರಕ್ಷಣೆ ಮಾಡಿದಂಥ ಮಠಾಧೀಶರು, ಇವತ್ತು ಎಷ್ಟೋ ಜನ ಮಠಗಳಿದ್ದಾವೆ ಸಮಾಜದಲ್ಲಿ, ಭಾಳಷ್ಟು ಮಠಗಳಿದ್ದಾವೆ. ಯಾರೊಬ್ಬರು ಕೂಡ ಮಠಾಧೀಶರು ಈ ಥರ ಗೋವುಗಳನ್ನು ರಕ್ಷಣೆ ಮಾಡೋಕ್ಕೆ ಬರಲ್ಲ. ಅಂಥವ್ರಿಗೆ ದಯವಿಟ್ಟು ತಾವು ಒಂದು ಕಿವಿ ಮಾತು ಹೇಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಕರ್ನಾಟಕದಾದ್ಯಂತ ಎಲ್ಲ ಯತಿಗಳು ಒಂದೊಂದು ರೀತಿಯಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಬಹುಶಃ ನಾನು ಇದು ಹಿಡಿದಿರೋದು ಮೊದಲನೇ ಬಾರಿ ಅಲ್ಲ, ಸಾಕಷ್ಟು ಬಾರಿ ಗೋಗಳನ್ನು ಸಂರಕ್ಷಣೆ ಮಾಡುವಂಥ ಕೆಲಸ ಮಾಡಿದ್ದೀವಿ.
ಸುಮಾರು ನಿಮ್ಮಿಂದ ಎಷ್ಟು ಗೋವುಗಳನ್ನು ರಕ್ಷಣೆ ಆಗ್ಬೋದು ನಮ್ಮದು ಒಂದು ಅನಿಸಿಕೆ?
ಇಷ್ಟು ಅಂತ ಸಂಖ್ಯೆ ಹಾಕ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ತಾಯಿಗೆ ಇಷ್ಟು ರಕ್ಷಣೆ ಮಾಡಿದ್ದೀನಿ ಅಂತ ಸಂಖ್ಯೆ ಹೇಳುವಷ್ಟು ದೊಡ್ಡವರು ನಾವಲ್ಲ. ಆ ಸೇವೆ ಸಿಕ್ಕಿರೋದೇ ನಮ್ಮ ದೊಡ್ಡ ಭಾಗ್ಯ ಅಂತ ಭಾವಿಸ್ತೇವೆ.
ಇಲ್ಲ, ನಮ್ದೊಂದು
ಈಗ ಯಾಕಂದರೆ ಒಂದು ಸರಿ ಕಲಬುರಗಿ ಕಸಾಯಿ ಖಾನೆಯಲ್ಲಿರುವಂಥ ಸಾಕಷ್ಟು ಗೋಗಳನ್ನು ಹಿಡಿದಿದ್ದೀವಿ. ನಮ್ಮ ಗೋಶಾಲೆಯಲ್ಲಿರುವಂಥ ಎಲ್ಲ ಹಸುಗಳು ಕೂಡ ಕಸಾಯಿ ಖಾನೆಯಿಂದ ಬಂದಿರುವಂಥದ್ದೇ. ಸಾಕಷ್ಟು ಗೋಶಾಲೆಗಳಿಗೆ ಒಪ್ಪಿಸುವಂಥ ಕೆಲಸ ಮಾಡಿದ್ದೀವಿ. ಹೋದ ವರ್ಷ 460 ಹಸುಗಳ ಚರ್ಮವನ್ನು ಸಾಗಿಸುವಂಥ ಗಾಡಿಯನ್ನು ಕೂಡ ಹೋದ ಸರಿ ಹಿಡಿದಿದ್ವಿ.
ಹೌದು
ಅದ್ರ ಜೊತೆಗೆ ಹೀಗೆ ಸಾಕಷ್ಟು. ಆದರೆ ಇದೇ ಸರಿ ವೈರಲ್ ಆಗಿರುವಂಥದ್ದು. ನಾನು ಆ್ಯಕ್ಚುಲಿ ನಾನು ಪ್ರಚಾರ ಸಿಗಲಿ ಅಥವಾ ನಂಗೆ ಪರಿಚಯ ಹಿಡೀಲಿ ಅಂಥೇಳಿ ಗೋಗಳು ಹಿಡಿತಾ ಇರುವಂಥದ್ದಲ್ಲ, gomate ಅದು ನಮ್ಗೆ ಸೇವೆ ಕೊಟ್ಟಿದ್ದಾಳೆ ಅಂತ ಭಾವನೆಯಿಂದ ನಾವು ಕರ್ತವ್ಯ ಇದೆ.
ಹೌದು, ಪ್ರತಿಯೊಬ್ಬರು ಕರ್ತವ್ಯ ಇದೆ, ಹಿಂದೂಗಳ ಕರ್ತವ್ಯ ಇದೆ. ಬಿಟ್ರಿ ಆ ಪೋಸ್ಟ್ಗೆ ಸಾವಿರಾರು ಜನ ನಿಮ್ಮನ್ನ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು, ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳು, ನಿಮ್ಮ ಬಗ್ಗೆ ವಿಚಿತ್ರವಾಗಿ ಮಾತುಗಳು ಕಮೆಂಟ್ ಮಾಡ್ತಾರೆ. ಸೊ ಇಂಥ ದೇಶದ್ರೋಹಿ ಜಿಹಾದಿಗಳು ನಿಮಗೆ ಏನಾದರೂ ಬೆದರಿಕೆ ಕರೆ ಬಂದರೆ ಅವ್ರಿಗೇನು ಉತ್ತರ ಕೊಡ್ತೀರಾ ತಾವು?
ಈಗ ನಾನು Govu ಹಿಡಿದ ದಿವಸನೇ ಅವ್ರು 50-60 ಜನ ಬಂದು ಧಮಕಿ ಹಾಕಿದ್ರು, ಗೋಗಳನ್ನು ಬಿಡಲಿಲ್ಲ ಅಂದರೆ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ. ನೋಡ್ರಿ, ಅವ್ರು ಸಾವಿರ ಹೇಳಲಿ, ಜಗ್ಗೋ ಪ್ರಶ್ನೆ ಅಂತೂ ಇಲ್ಲ. ಏನು ಮಾಡ್ಬೋದು? ಸಾಯಿಸೋಕ್ಕಿಂತಲೂ ದೊಡ್ಡ ಕೆಲಸ ಅಂತೂ ಅವ್ರ ಕೈಲಿ ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋದು
ಆದರೆ ಒಬ್ಬ ಸವಿತಾನಂದನಾಥ ಮಹಾಸ್ವಾಮೀಜಿಗಳನ್ನು ಟಾರ್ಗೆಟ್ ಮಾಡಿ ಸಾಯಿಸಿದರೆ ನನ್ನಂಥವ್ರು 1000 ಜನ ಉಟ್ಕೊಳ್ತಾರೆ ಅನ್ನುವಂಥದ್ದು ಅವ್ರಿಗೆ ತಲೆಯಲ್ಲಿ ಇರ್ಬೇಕು. ಅಷ್ಟು ಸುಲಭದ ಕೆಲಸ ಅಲ್ಲ. ಸಾಕಷ್ಟು ಜನ ಕರೆಗಳು ಬಂತು, ನಾನು ಫೋನ್ ಎತ್ತಲಿಕ್ಕೆ ಹೋಗಲಿಲ್ಲ. ಬಹುಶಃ ಅದಕ್ಕೆ ಕರೆ ಮಾಡಿರ್ತಾರೆ ಅಂತ ನನಗೂ ಅರ್ಥ ಆಯಿತು. ಕುರೇಶಿಗಳು ಅಂತ ಬಂದಾಗ ಬಹುಶಃ ಅವ್ರದ್ದೇ ಅಂತ ಎಲ್ರಿಗೂ ಗೊತ್ತಿರುವಂಥ ವಿಚಾರ.
ಅವ್ರು
ಅವ್ರ ಬೆದರಿಕೆ ಏನಂದ್ರೆ ತುಮ್ ಅಕೆಲೆ ಫಿರ್ತೆ ಆಪ್ಕೋ ಹಮ್ ದೇಖ್ ಲೇತೆ, ಇದೆಲ್ಲ ಬಂದಿದ್ದಾವೆ. ಅವನು ಯಾರು ನಮ್ಮನ್ನು ನೋಡ್ಕೊಳ್ಳೋಕೆ ಅನ್ನೋದನ್ನು ತೂಕೋನೆ ದೇಖ್ಲೇನೆ ವಾಲ ದೇಖ್ಲೇನೆ ವಾಲ ಉಪ್ಪರೆ ಅಂತ ಹೇಳಿ ಅವ್ರಿಗೆ ಹೇಳಿದ್ವಿ.
ಅಂದರೆ ನಿಮ್ಮನ್ನ
ನಾವು ಭಾರತ ದೇಶದಲ್ಲಿ ಬದುಕ್ತಾ ಇರೋದು ಪಾಕಿಸ್ತಾನದಲ್ಲಲ್ಲ. ನಾವು ಬದುಕ್ತಾ ಇರೋದು ಭಾರತ ದೇಶದ ಹೆಮ್ಮೆಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ನಾವು ಬದುಕ್ತಾ ಇದ್ದೀವಿ. ಅದಕ್ಕೆ ಯಾರಿಗೂ ಎದುರೋ ಅವಶ್ಯಕತೆಯೂ ಇಲ್ಲ, ಯಾರು ನಮ್ಮನ್ನು ಎದುರಿಸೋ ಅವಶ್ಯಕತೆಯೂ ಇಲ್ಲ. ಎದುರಿಸಿದ್ದೇ ಆದರೆ ಮುಂದಿನ ಪರಿಣಾಮಗಳು ಏನು ಮಾಡಬೇಕು ಅಂತಲೂ ನಮ್ಗೆ ಗೊತ್ತಿದೆ.
ಆ ನಿಟ್ಟಲ್ಲೂ ನಾವು ತಯಾರಿ ಆಗ್ಲಿಕ್ಕೆ ತಯಾರಿದ್ದೀವಿ. ಯಾಕಂದರೆ ಎದುರಿಸಲಿಕ್ಕೆ ನಾವೇನು ಕೈಗೆ ಬಳೆ ತೊಟ್ಕೊಂಡು ಕೂತಿಲ್ಲ. ಎದುರಿಸಿದ್ರೆ ಅದಕ್ಕೆ ತಕ್ಕ ಉತ್ತರ ಏನು ಕೊಡಬೇಕು ಕೊಡ್ತೇವೆ.
ಈಗ ನಮ್ಮ ಎಲ್ಲ ಹಿಂದೂ ಕಾರ್ಯಕರ್ತರಿಗೆ ಮತ್ತು ಹಿಂದೂಗಳಿಗೆ ಮುಖ್ಯವಾಗಿ ಗೋವಿನ ಮಹತ್ವದ ಕುರಿತು ಒಂದು ಎರಡು ಅನಿಸಿಕೆಗಳು ತಾವು ವ್ಯಕ್ತಪಡಿಸಿ.
ಈಗ ಹೇಗದ ಅಂದರೆ ಎಲ್ಲ ಸನಾತನ ಧರ್ಮದವರಿಗೆ, Hindu Dharma ದ ಪ್ರತಿಯೊಬ್ಬರಿಗೆ ಹೇಳಲಿಕ್ಕೆ ಬಯಸೋದೇನು ಅಂದ್ರೆ, Govu ಹಾಲು ಕೊಡಲಿಲ್ಲ ಅಂದ್ರೆ ಉಪಯೋಗಕ್ಕಿಲ್ಲ ಅನ್ನುವಂಥ ಭಾವನೆ ನಮಗೆ ಬಂದದ. ಅದನ್ನು ಈಗ ಮೊನ್ನೆ ಒಬ್ಬ ಸಣ್ಣದು ಉದಾಹರಣೆಯೂ ಹೇಳ್ತೇನೆ. ಒಬ್ಬ ರೈತ 2 ಎತ್ತುಗಳನ್ನು ಮಾರ್ತಾ ಇದ್ದ. ಕೇಳಿದ್ವಿ, ಯಾಕೆ ಮಾರ್ತಾ ಇದೀಯ ಅಂತ. ಇಲ್ಲ ರೀ, ನಮ್ಮ ಅಣ್ಣನ ಆಕ್ಸಿಡೆಂಟ್ ಆಗಿದೆ, ಅದಕ್ಕೆ ನಾನು ಮಾರ್ತಾ ಇದ್ದೀನಿ. ಸರಿ, ಯಾರಿಗೆ ಮಾರ್ತಾ ಇದ್ದೆ? ಇಲ್ಲ, ಕಸಾಯಿಗವ್ರಿಗೆ. ಸರಿ, ನಿನ್ನ ಅಣ್ಣನಿಗೆ ಆಕ್ಸಿಡೆಂಟ್ ಆಯಿತು ಅಂತ 2 ಹೋರಿಗಳನ್ನು ಅಥವಾ ಎತ್ತುಗಳನ್ನು ಕಸಾಯಿಖಾನೆ ಕೊಡ್ತಾ ಇದೆಯಾ? ಸರಿ. ಅದೇ ರೀತಿ ನಿಮ್ಮ ಅಣ್ಣನೇ ಸತ್ತೋದ ಅಥವಾ ನಿಮ್ಮ ಮನೇಲಿ ಹೆಚ್ಚು ಕಮ್ಮಿ ಆಯಿತು, ಇನ್ನೂ ದುಡ್ಡು ಸಾಡಲಿಲ್ಲ ಅಂದರೆ ನಿಮ್ಮ ತಾಯಿ ತಂದೆಗೂ ಮಾರ್ತೀಯಾ ಅಂತ ಒಂದು ಪ್ರಶ್ನೆ ಮಾಡಿದೆ. ಯಾಕಂದರೆ ನಮ್ಮ ಮನಸ್ಥಿತಿ ಹೇಗಾಗಿದೆ ಅಂದರೆ, ಮೊದಲು Govu ಅಂದರೆ ನಮ್ಮ ಕುಟುಂಬದ ಸದಸ್ಯರು ಅಂತ ನಾವು ನೋಡ್ತಿದ್ವಿ. ಇತ್ತೀಚೆಗೆ ಏನಾಗಿದೆ, ಅದು ಒಂದು ವಸ್ತು, ಅದೊಂದು ಪ್ರಾಣಿ ನಮ್ಮ ಜೊತೆ ಬದುಕ್ತಾ ಇದೆ, ಅದ್ರ ಉಪಯೋಗ ಮುಗೀತು ಅಂದರೆ ಇದು ನಮ್ಗೆ ಉಪಯೋಗ ಇಲ್ಲ ಅನ್ನುವಂಥ ಭಾವನೆಗೆ ಬಂದಿದ್ದಾರೆ. ದಯಮಾಡಿ ಶ್ರದ್ಧೆಯಿಂದ ಹೇಳ್ತೀನಿ, ನಿಮಗೆ ಅಮೃತವನ್ನು ಕೊಟ್ಟು, ಯಾಕಂದ್ರೆ Govu ಹೆಂಗದ ಅಂದ್ರೆ ಕಟಗರಿಗೂ ಹಾಲು ಕೊಟ್ಟದ, ಸಾಕಿದವನಿಗೂ ಹಾಲು ಕೊಟ್ಟದ. ಅದಕ್ಕೆ ಅದರಂಥ ಕರುಣಾಮಯಿ ಯಾರೂ ಇಲ್ಲ. ಅದನ್ನು ಉಳಿಸ್ಕೊಳ್ಳೋದು ಜವಾಬ್ದಾರಿ ನಮಗದ. ಗೋವು ಉಳಿದ್ರೆ ಮಾತ್ರ ದೇಶ ಉಳಿತದ ಅಂತ ನಾವು ಹೇಳಿದ್ವಿ. ಅದಕ್ಕೆ ರೈತರಲ್ಲಿ ವಿನಂತಿ ಏನು ಅಂದ್ರೆ, ನಿಮ್ಗೆ ಕಷ್ಟ ಆಗ್ಯದ ಅಂದ್ರೆ ಗೋವು ಮಾರೋ ಬದಲು ಬೇರೆ ಕೆಲಸ ಮಾಡಿರಿ, ಬೇರೆದನ್ನು ಮಾಡಿರಿ. ನಿಮ್ಮಲ್ಲಿ ಕಾರ್ ಇರ್ತದೆ, ಮೊಬೈಲ್ ಇರ್ತದೆ, ಬೇರೆ ಇರ್ತದೆ, ಬೈಕ್ ಇರ್ತದೆ, ಎತ್ತಿನ ಬಂಡಿ ಇರ್ತದೆ, ಹೊಲ ಇರ್ತದೆ, ಲಾಸ್ಟಿಗೆ ಇವನ್ ಮಾರಿ ಬೇಕಾದ್ರೆ ಕಷ್ಟ ಅದ ಅಂದ್ರೆ ಗೋವನ್ನು ಮಾರಬಾರ್ದು. ಯಾಕಂದ್ರೆ ರೈತರು ಯಾಕೆ ಸಮಸ್ಯೆದಾಗಾರ ಅಂದ್ರೆ ಗೋವಿನ ಶಾಪದಿಂದಲೇ ರೈತರ ಸಮಸ್ಯೆ ಬರುವಂಥದ್ದು. ಗೋಮಾತೆಯ ಭೂಮಿ ಮೇಲೆ ಎಷ್ಟರವರೆಗೂ ಗೋಮಾತೆಯ ರಕ್ತ ಭೂಮಿ ಮೇಲೆ ಬೀಳ್ತಾ ಇರ್ತದೆ ಅಲ್ಲಿವರೆಗೂ ನಾವು ಯಾರೂ ಉದ್ಧಾರ ಆಗೋದಿಲ್ಲ. ಅದಕ್ಕೆ ಗೋಮಾತೆಯನ್ನು ರಕ್ಷಣೆ ಮಾಡಿದ್ರೆ ಮಾತ್ರ ಭಾರತ ವಿಶ್ವಗುರು ಆಗ್ಲಿಕ್ಕೆ ಸಾಧ್ಯ ಅದ. ಅದಕ್ಕೆ ಗೋವನ್ನು ಉಳಿಸ್ಲಿಕ್ಕೆ ನಾವೆಲ್ಲರೂ ಪಣ ತೊಟ್ಟು ಮಾಡಲೇಬೇಕು, ಹೇಳಲೇಬೇಕು ಸಂದೇಶ. ಯಾಕಂದ್ರೆ ಬರೀ ಹಸು ನೋಡ್ರಿ, ಹುಟ್ಟಿದಿಂದ ಸಾಯೋವರೆಗೂ ಕೂಡ ಗೋಮೂತ್ರ ಗೋಮಯ ಕೊಡ್ತದೆ, ಅದರಿಂದ ಉಪಯೋಗಿಸ್ಕೊಳ್ರಿ, ಕೃಷಿಗೆ ಉಪಯೋಗ ಅದ. ನೀವು ಇಲ್ಲ ಅಂತ ತಿಳ್ಕೊಂಡ್ರೆ ಏನು ಮಾಡ್ತೀರಿ? ನಾವು DIP urea ಇನ್ನೊಂದು ಮತ್ತೊಂದು ಹಾಕಿ ಭೂಮಿಯನ್ನು ಹಾಳು ಮಾಡ್ಕೊಂಡಿದ್ದೀವಿ. ಗೋಮೂತ್ರ ಗೋಮಯವನ್ನು ಹಾಕ್ಕೊಂಡು ಸಾವಯವ ಕೃಷಿಯಾಗಿ ಒಳ್ಳೆ ಉತ್ಪನ್ನ ತೆಗೆದು ಆದಾಯ ತೆಗೆಯುವಂಥ ಕೆಲಸ ಮಾಡ್ಬೋದು ಅಂತ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಒತ್ತಿ ಒತ್ತಿ ಸಾವಿರಾರು ವಿಡಿಯೋಗಳನ್ನು ಮಾಡಿ ಜನರಿಗೆ ಸಂದೇಶವನ್ನು ಕೊಟ್ಟಿದ್ದಾರೆ. ಈಗಲೂ ನಮಗೆ ಬುದ್ಧಿ ಬರ್ತಾ ಇಲ್ಲ ಅಂದ್ರೆ ನಮ್ಮಷ್ಟು ದಡ್ರು ಯಾರೂ ಇಲ್ಲ ಅಂತ ನಾವು ಭಾವಿಸ್ತೇವೆ.
ಈಗ ಇನ್ನೊಂದು ಗುರುಜಿ ಏನಂದರೆ, ದೇಶದ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕಿ ಇದೆ. ಗೋವಿನ ಶಾಪ ಅತ್ಯಂತವಾಗಿ ಕಠಿಣಾತ ಕಠಿಣ ಇದೆ. ಕಾಂಗ್ರೆಸ್ನ ಮಾಜಿ ಪ್ರಧಾನಿ ಮಂತ್ರಿಯಾದ ಇಂದಿರಾ ಗಾಂಧಿಯವರು ಕೂಡ ಗೋವಿನ ಶಾಪ ಅಂತಿದೆ.
ಅದು
ಆ ಗೋವಿನ ಶಾಪದ ಕುರಿತು ನಮ್ಮ ಹಿಂದೂಗಳಿಗೆ ಸ್ವಲ್ಪ ದಯವಿಟ್ಟು ತಿಳಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೇನೆ.
ಈಗ ಇದು ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರು. ಸನಾತನ ಧರ್ಮದಲ್ಲಿ ಗೋಶಾಪ ಮತ್ತು ಯತಿಗಳ ಶಾಪ ಬಹಳ ದೊಡ್ಡ ಶಾಪ ಅಂತ ಭಾವಿಸ್ತೇವೆ. ಬ್ರಾಹ್ಮಣ ಹತ್ಯೆ, ಹೀಗೆ ಸಾಕಷ್ಟು ಶಾಪಗಳು ಬರ್ತವೆ. ಅದರಲ್ಲಿ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂಥ ಇಂದಿರಾ ಗಾಂಧಿ ಅಮ್ಮನವರು ಅವರು ಚುನಾವಣೆ ಗೆಲ್ಲಬೇಕಾದ್ರೆ ಕರ್ಪತ್ರೆ ಮಹಾರಾಜರು ಅಂತ ಒಬ್ಬರು ಮಹಾರಾಜರಿದ್ದರು. ಆ ಕರ್ಪತ್ರೆ ಮಹಾರಾಜರ ಹತ್ರ ಹೋಗಿ ಬೇಡ್ಕೊಳ್ತಾರೆ, ಈ ಬಾರಿ ನಾನು ಗೆಲ್ಲಬೇಕು ಗುರುಗಳೇ, ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾರೆ. ಆಗ ಕರ್ಪತ್ರೆ ಮಹಾರಾಜರು ಆಶೀರ್ವಾದ ಮಾಡ್ತಾರೆ, ನೋಡಮ್ಮ ನೀನು ಗೆದ್ದೇ ಗೆಲ್ತೀಯ, ಆದರೆ ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿ ಮಾಡಬೇಕಾಗತ್ತೆ, ಆದರೆ ಮಾತ್ರ ನಿನಗೆ ವಚನ ಕೊಡ್ತೀನಿ ಅಂತ ಅವ್ರಿಗೆ ವಚನವನ್ನು ಹೇಳ್ತಾರೆ. ಆಗ ಅವರು ವಚನನೂ ತಗೊಳ್ತಾರೆ. ಆಯಿತು ಸ್ವಾಮೀಜಿ, ತಾವು ಹೇಳ್ದಾಗೆ ನಾನು ಕೇಳ್ತೇನೆ ಅಂತ. ವಚನವನ್ನು ತಗೊಂಡು ಹೋದ ತಕ್ಷಣ ಒಂದು ವರ್ಷ ಕಳೀತದೆ, ಆ ಅಮ್ಮ ಮರ್ತೋಗಿರ್ತಾರೆ. ಮರ್ತೋದ ತಕ್ಷಣ ಸಾಧುಗಳ ಕರ್ತವ್ಯ ಮರ್ತೋದದ್ದನ್ನು ಎಚ್ಚರಿಸಬೇಕು ಅಂತ ಹೇಳಿ ಆಗ ಕರ್ಪತ್ರೆ ಮಹಾರಾಜರು ಸಾವಿರಾರು ಸಂತರನ್ನು ಕರ್ಕೊಂಡು, ಲಕ್ಷಾಂತರ ಜನರನ್ನು, ಗೋಗಳನ್ನು ಕರ್ಕೊಂಡು ಡೆಲ್ಲಿಗೆ ಮುತ್ತಿಗೆ ಹಾಕ್ತಾರೆ. ಮುತ್ತಿಗೆ ಹಾಕಿದಾಗ ಆಗಿನ ಪ್ರಧಾನಮಂತ್ರಿಗಳಾದಂಥ ಇಂದಿರಾ ಗಾಂಧಿಯವರು ಇವರನ್ನೆಲ್ಲರನ್ನು ಗುಂಡಿಟ್ಟುಕೊಳ್ಳ್ರಿ ಅಂತ ಹೇಳಿ ಆದೇಶವನ್ನು ಮಾಡ್ತಾರೆ.
ಆದೇಶ ಮಾಡ್ತಾರೆ.
ಆದೇಶ ಮಾಡಿದಾಗ ಎಲ್ರಿಗೂ ಗುಂಡಿಟ್ಟು ಕೊಲ್ತಾರೆ. ಕೊಲ್ತ ನಂತರ ಆಗ ಕರ್ಪತ್ರೆ ಮಹಾರಾಜರು ಇನ್ನೂ ಜೀವಂತವಾಗಿರ್ತಾರೆ. ಆಗ ಆ ಅಮ್ಮ ಹೋಗಿ ಮಾತಾಡಿಸ್ತಾರೆ, ಏನ್ರಿ ಕರ್ಪತ್ರೆ ಮಹಾರಾಜರು, ಈ ಅವಶ್ಯಕತೆ ನಿಮಗಿತ್ತಾ, ಈ ಸಾವು ನಿಮಗೆ ಬೇಕಿತ್ತಾ ಅಂತ ಪ್ರಶ್ನೆ ಮಾಡ್ತಾರೆ. ಆಗ ಕರ್ಪತ್ರೆ ಮಹಾರಾಜರು ಮುಗುಳ್ನಗೆಂದು ಹೇಳ್ತಾರೆ. ಏನಂತ ಹೇಳ್ತಾರೆ ಅಂದರೆ, ನೀನೇನು ನಮಗೆಲ್ಲ ಕೊಂದಿದೆಯಲ್ಲ, ಇದಕ್ಕೆಲ್ಲ ನಾನು ನಿನಗೆ ಕ್ಷಮೆ ಯಾಚಿಸ್ತೀನಿ, ಅಥವಾ ಕ್ಷಮೆಗೆ ನೀನು ಕ್ಷಮೆ ಕೇಳಿದ್ರೆ ಇದಕ್ಕೆ ನಾವು ಕ್ಷಮೆಯನ್ನು ನಿನಗೆ ಯಾಚಿಸ್ತೀವಿ, ನಿನಗೆ ಕ್ಷಮಿಸ್ತೀವಿ. ಆದರೆ ಏನು ಗೋ ಸಂತತಿಯನ್ನು ನೀನು ನಾಶ ಮಾಡಿದೆಯಲ್ಲ, ಇದು ಯಾವತ್ತೂ ನಿನಗೆ ಕ್ಷಮೆ ಇಲ್ಲ. ನಿನ್ನ ಸಾವು ಏನಾದರೂ ಆಗಿದ್ದೇ ಆದರೆ ಅದು ಗೋಪಾಷ್ಟಮಿ ದಿವಸವೇ ಆಗತ್ತೆ, ನಿನ್ನ ಪರಿವಾರ ಸಂಪೂರ್ಣವು ಗೋಪಾಷ್ಟಮಿ ದಿವಸವೇ ನಿನ್ನ ಪರಿವಾರ ಸರ್ವನಾಶ ಆಗ್ತದೆ ಅಂತ ಹೇಳಿ ಕರ್ಪತ್ರೆ ಮಹಾರಾಜರು ಶಾಪ ಕೊಡ್ತಾರೆ. ಅದಕ್ಕೆ ಇಂದಿರಾ ಗಾಂಧಿಯವರು ಸತ್ತದ್ದು ಗೋಪಾಷ್ಟಮಿ ದಿವಸವೇ, ರಾಜೀವ್ ಗಾಂಧಿ ಸತ್ತದ್ದು ಗೋಪಾಷ್ಟಮಿ ದಿವಸವೇ, ಸಂಜೀವ್ ಗಾಂಧಿ ಸತ್ತಿದ್ದು ಗೋಪಾಷ್ಟಮಿ ದಿವಸವೇ, ಇನ್ನು ಮುಂದಿನ ಪೀಳಿಗೆ ಸಾಯೋದು ಗೋಪಾಷ್ಟಮಿ ದಿವಸವೇ ಅಂತ ಹೇಳಿ ಕರ್ಪತ್ರೆ ಮಹಾರಾಜರ ಶಾಪ ಇರೋದ ಕಾರಣಕ್ಕೆ ಅವ್ರಿಗೆ ಇಷ್ಟೆಲ್ಲ ಕಷ್ಟ ಆಗಿರುವಂಥದ್ದು ಅನ್ನೋದು ಸ್ಪಷ್ಟವಾಗಿ ಕಾಣುವಂಥ ಒಂದು ಚಿತ್ರಣ.
ಗೋಪಾಷ್ಟಮಿ ದಿನ ಅಂದರೆ ಈಗ ದೇಶದಲ್ಲಿ ಗೋಹತ್ಯೆ ನಿಷೇಧ ಕಾನೂನು ಜಾರಿಗಿಲ್ಲ, ಕರ್ನಾಟಕದಲ್ಲಿದೆ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಗೋಹತ್ಯೆ ನಿಷೇಧಕ್ಕೆ ಇದೆ. ಆದರೆ ಈ ಕಾನೂನು ಇನ್ನೂ ಪ್ರಬಲವಾಗಿಲ್ಲ. ಗೋಮಾತೆಗೆ ಬಹಳಷ್ಟು ಜನ ರಾಷ್ಟ್ರದ ಮಾತೆ ಅಂದರೆ ರಾಷ್ಟ್ರೀಯ ಪ್ರಾಣಿ ಅಂತ ಘೋಷಣೆ ಮಾಡಬೇಕಾಗ್ತದೆ ಅಂತ ಮಾತಾಡ್ತಿದ್ದಾರೆ.
ಈಗ ನೋಡ್ರಿ, ವಿಶೇಷವಾಗಿ ತಾವು ಹೇಳಿದ್ರಿ ಗೋಹತ್ಯೆ ನಿಷೇಧ ಕಾಯ್ದೆ ಅಂತ ಹೇಳಿ ಜಾರಿ ಮಾಡಿದ್ದಾರೆ, ಆದರೆ ಅದು ಸಂಪೂರ್ಣವಾಗಿ ಇನ್ನೂ ಅನುಷ್ಠಾನಕ್ಕೆ ಬಂದಿಲ್ಲ ಅನ್ನೋದೇನು ಅಂದರೆ ಅದಕ್ಕೆ ಸೂಕ್ತವಾದ ಇನ್ನೂ ಕಾನೂನು ಆಗಿಲ್ಲ.
ಅದರ ಬಗ್ಗೆ ತಮ್ಮ ಅಭಿಪ್ರಾಯ? ಅನುಷ್ಠಾನಕ್ಕೆ ಬಂದಿಲ್ಲ.
ಅಂದರೆ ಒಂದು ಕಡೆ ಹೇಳ್ತಾರೆ ವಯಸ್ಸಾದ ಗೋವನ್ನು ಕಡೀರಿ ಅಂತಾರೆ, ಒಂದು ಕಡೆ ಗೋಗಳು ಕಡಿಯೋ ತಪ್ಪು ಅಂತಾರೆ. ಯಾಕಂದರೆ ಕಸಾಯಿಖಾನೆಗಳನ್ನು ನೀವು ಗೋಹತ್ಯೆ ನಿಷೇಧ ಕಾಯ್ದೆ ಮಾಡೋಕ್ಕಿಂತಲೂ ಮೊದಲು ಕರ್ನಾಟಕದಲ್ಲಿರುವಂಥ ಕಸಾಯಿಖಾನೆಗಳು ಪರ್ಮಿಷನ್ ಇದೆಯಾ, ಯಾವುದಕ್ಕೆ ಪರ್ಮಿಷನ್ ಇಲ್ಲ, ಯಾವುದು ಏನಿದೆ ಅನ್ನೋದನ್ನು ವಿಚಾರ ಮಾಡಿಕೊಂಡು ಅವು ಕ್ಲೋಸ್ ಮಾಡಿದರೂ ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿ ಮಾಡ್ದಂಗೆ ಆಗ್ತದೆ. ಅದಕ್ಕೆ ಗೋವುಗಳಿಗೂ ಕೂಡ ನಮ್ಗೆ ಹೆಂಗೆ ಹಿರಿಯರಿಗೆ ಪ್ರೋತ್ಸಾಹ ಧನ ಕೊಡ್ತಾರೆ, ಈಗ ತಾಯಂದ್ರಿಗೆ 2000 ರೂಪಾಯಿ ಕೊಡ್ತಾ ಇದಾರೆ, ಹಿರಿಯರಿಗೆ ಕೊಡ್ತಾ ಇದಾರೆ, ಬಸ್ ಫ್ರೀ ಕೊಡ್ತಾ ಇದಾರೆ, ಹೀಗೆ ಏನೇನೋ ಸಾವಿರ ಯೋಜನೆಗಳು ಮಾಡಿದ್ರಿ. ಅದೇ ರೀತಿ UPಯಲ್ಲಿ ಯೋಗಿ ಆದಿತ್ಯನಾಥರು ಪ್ರತಿ Govu 900 ರೂಪಾಯಿ ಕೊಡಬೇಕು ಅಂತ ಅನೌನ್ಸ್ ಮಾಡಿದ್ದಾರೆ. ಅದೇ ರೀತಿ ಭಾರತ ದೇಶದಾದ್ಯಂತ ಯಾರು ಗೋವುಗಳನ್ನು ಸಾಕ್ತಾರೆ, ಗೋವುಗಳನ್ನು ಉಳಿಸ್ಕೊಳ್ತಾರೆ ಅಂಥವರಿಗೆ ನಾವು ಈ ರೀತಿ ಪ್ರೋತ್ಸಾಹಧನ ಕೊಡ್ತೇವೆ ಅಂತ ಹೇಳಿ ಅಥವಾ ಸಹಾಯಧನ ಅಂತ ಕೊಡ್ತೀವಿ ಅಂದರೆ ಯಾವ ಗೋವುಗಳು ಕೂಡ ಕಸಾಯಿಖಾನೆಗೆ ಹೋಗೋದಿಲ್ಲ ಅಂತ ಭಾವಿಸ್ತೇನೆ. ಯಾಕಂದರೆ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಎರೆಹುಳು ತೊಟ್ಟಿಗಳು ಮಾಡಬೇಕು ಅಂತಿದೆ. ಅಲ್ಲಿರುವಂಥ ಗ್ರಾಮದಲ್ಲಿರುವಂಥ ಗೋಗಳ ಗೋಮಯವನ್ನು ಖರೀದಿ ಮಾಡಿಕೊಂಡು ಗ್ರಾಮ ಪಂಚಾಯತಿಗೆ ಜವಾಬ್ದಾರಿಯನ್ನು ಕೊಟ್ಟು ಅಥವಾ ಅಲ್ಲಿರುವಂಥ ಸ್ಥಳೀಯ ಗೋಶಾಲೆಗಳಿಗೆ ಜವಾಬ್ದಾರಿಯನ್ನು ಕೊಟ್ಟು ಎರೆಹುಳ ಗೊಬ್ಬರ ಅಥವಾ ಇನ್ನೊಂದು ಮಾಡಿಕೊಂಡು ಸರ್ಕಾರನೇ ಖರೀದಿ ಮಾಡಿದ್ದೆ ಆದರೆ ಗೋಸಂತತಿ ಉಳಿದೇ ಉಳಿಯುತ್ತೆ, ಗೋಗಳು ಉಳಿದೇ ಉಳಿಯುತ್ತೆ ಅನ್ನೋದು ನಮ್ಮ ಯೋಚನೆ. ಅದ್ರ ಜೊತೆಗೆ ನೀವು ಇನ್ನೊಂದೇನೋ ಪ್ರಶ್ನೆ ಕೇಳಿದ್ರಿ, ಬಹುಶಃ ಮರ್ತೆ ಅನಿಸುತ್ತೆ. ಅದ್ರ ಜೊತೆಗೆ
ಇದು ಅದೇ ಗೋವನ್ನ ರಾಷ್ಟ್ರೀಯ ಪ್ರಾಣಿ ಮಾಡಬೇಕಂತ
ಹಾಂ, ಗೋವನ್ನು ರಾಷ್ಟ್ರೀಯ ಪ್ರಾಣಿ ಮಾಡಬೇಕು ಅಂತ ಭಾಳಷ್ಟು ಜನ ಯತಿಗಳು, ನಮ್ಮ ಉದಾಹರಣೆಗೆ ಪೇಜಾವರ ಶ್ರೀಗಳು ಆಗಿರ್ಬೋದು, ಎಲ್ಲ ಯತಿಗಳು ಬಹಳ ಅದಕ್ಕೆ ಹೋರಾಟಗಳನ್ನು ಮಾಡಿದ್ರು, ಮನವಿಯನ್ನು ಕೊಟ್ಟರು. ಆದರೆ ನನಗೆ ತಿಳಿದ ಹಾಗೆ ಈಗ ಭಾರತ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರನ್ನು ನಾವೆಲ್ಲರೂ, ಅಂದರೆ ಕರ್ನಾಟಕ ಅಂತಲ್ಲ, ಇಡೀ ಭಾರತ ದೇಶದಲ್ಲಿರುವಂಥ ಎಲ್ಲ ಸಂತರು ಒಂದು ಸರಿ ಹೋಗಿ ಭೇಟಿಯಾಗಿ ಭಾರತ ದೇಶದ ರಾಷ್ಟ್ರೀಯ ಪ್ರಾಣಿ ಅಥವಾ ರಾಷ್ಟ್ರೀಯ ಪ್ರಾಣಿ ಅಂತಲೇ ಕರೆಯುವಂಥದ್ದು ನಮ್ಮಲ್ಲಿ ರೂಢಿ ಇರೋದು. ಅದಕ್ಕೆ ಗೋಮಾತೆಯನ್ನು ರಾಷ್ಟ್ರೀಯ ಪ್ರಾಣಿ ಅಂತ ಹೇಳಿ ಏನಾದರೂ ಮಾಡಿದ್ದೇ ಆದರೆ ಗೋಹತ್ಯೆ ನಿಷೇಧ ಕಾಯ್ದೆ ಸಂಪೂರ್ಣ ಜಾರಿ ಮಾಡಿದಾಗ ಆಗ್ತದೆ. ಯಾಕಂದ್ರೆ ಗೋವಿನ ಸಂತತಿಯೂ ಕ್ಷೀಣವಾಗ್ತಾ ಇದೆ. ಗೋವಿನ ಸಂತತಿ ಕ್ಷೀಣ ಆಯಿತು ಅಂದರೆ ನಮ್ಮ ಧರ್ಮ ಹಾಳಾಗ್ತಾ ಇದೆ ಅಂತಲೇ ಅರ್ಥ. ಸನಾತನ ಧರ್ಮ ಉಳಿಬೇಕು ಅಂದರೆ ಗೋ ಉಳಿಬೇಕು. ರಾಷ್ಟ್ರೀಯ ಪ್ರಾಣಿ Govu ಆಗಬೇಕು ಅಂತ ಹೇಳಿ ಇಡೀ ಭಾರತ ದೇಶದ ಎಲ್ಲ ಸಂತರ ಒತ್ತಾಯ ಇದೆ. ಅದಕ್ಕೆ ನಮ್ಮದು ಕೂಡ ನಮ್ಮ ಮನವಿ ಇದೆ, ಗೋವನ್ನು ರಾಷ್ಟ್ರೀಯ ಪ್ರಾಣಿಯಾಗಿ ಮಾಡಿದ್ದೆ ಆದರೆ ಗೋ ಸಂತತಿ ಉಳಿಬೋದು ಅನ್ನೋದು ಇದೊಂದು ಕಲ್ಪನೆ.
ಉಳಿವು. ಇನ್ನೊಂದು ಕೊನೆಯ ಮಾತು ಗುರುಗಳೇ, ಇವತ್ತು ಕರ್ನಾಟಕದಲ್ಲಿ ದೇಶದಲ್ಲಿ ಸಾಕಷ್ಟು ಸಂಘಟನೆ, ಹಿಂದೂ ಸಂಘಟನೆಗಳು ಕೆಲಸ ಮಾಡ್ತಿದ್ದಾರೆ. ಹಿಂದೂ ಸಂಘಟನೆ ಯುವಕರು ಇವತ್ತು ರಾತ್ರಿ ಹಗಲ ಬೆಳಗಲ್ಲ ಅನ್ಲಾರ್ದೆ ಇವತ್ತು ಗೋವುಗಳನ್ನು ಉಳಿಸ್ತಾ ಇದ್ದಾರೆ. ಆ ಗೋವುಗಳನ್ನು ಉಳಿಸುವ ಗೋರಕ್ಷಕರಿಗೆ ತಮ್ಮ ಕಿವಿ ಮಾತು ಹೇಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಕೊಡುತ್ತೆ.
ಇನ್ನೊಂದು ವಿಶೇಷ ಏನು ಅಂದರೆ, ಗೋರಕ್ಷಣೆ ಅಂತ ಬಂದಾಗ ಏನಾಗುತ್ತೆ, ಕಾನೂನಿನಲ್ಲಿ ಯಾರಿಗೂ ಹೊಡೆಯೋ ಅಧಿಕಾರ ಇಲ್ಲ. ನಾವು Govu ಹಿಡಿದಾಗ ಏನಾಗುತ್ತೆ, ಆ ಗೋಗಳನ್ನು ಹಾಕಿರುವಂಥದ್ದನ್ನು ನೋಡಿ, ಒಂದರ ಮೇಲೆ ಒಂದು ಹಾಕಿರೋದು ನೋಡಿ ಮನಸ್ಸಿಗೆ ತುಂಬ ಬೇಜಾರಾಗಿ ನಾವು ಅವರನ್ನು ಹೊಡಿಲಿಕ್ಕೆ ಹೋಗ್ತೀವಿ, ಬಡಿಲಿಕ್ಕೆ ಹೋಗ್ತೀವಿ, ಅಥವಾ ಏನೋ ಒಂದು ಮಾಡ್ಲಿಕ್ಕೆ ಹೋಗ್ತೇವೆ. ಆಗೇನಾಗುತ್ತೆ, ಅವರು ನಮ್ಮ ಮೇಲೆ ಕೌಂಟರ್ ಫೈಲ್ ಕೊಡುವಂಥದ್ದು ಅಥವಾ ನಮ್ಮ ಮೇಲೆ ಕೇಸ್ ಕೊಡುವಂಥದ್ದು ಭಾಳ ಪ್ರಸಂಗಗಳಾಗುತ್ತೆ. ಅದಕ್ಕೆ ಸನಾತನ ಧರ್ಮದಲ್ಲಿರುವಂಥ ಯುವಕರು ಎಲ್ಲರಿಗೂ ಹೇಳಲಿಕ್ಕೆ ಬಯಸೋದೇನು ಅಂದರೆ, ನಾವು ಕಾನೂನನ್ನು ಕೈಗೆ ಎತ್ಕೊಳ್ಳೋದು ಬೇಡ. ನಾವು ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅದ್ಭುತವಾದ ಸಂವಿಧಾನವನ್ನು ನಮ್ಗೆ ಕೊಟ್ಟಿದ್ದಾರೆ. ಆ ಸಂವಿಧಾನಾತ್ಮಕವಾಗಿ ಗೋಗಳನ್ನು ಹಿಡಿದಾಗ ಆ ಗೋಗಳನ್ನು ಪೊಲೀಸರಿಗೆ ಒಪ್ಪಿಸಿ ಸೂಕ್ತವಾದ ಕಾನೂನು ಪ್ರಕಾರ FIRs ಮಾಡಿಸುವಂಥ ಕೆಲಸ ಮಾಡಬೇಕು. ಆಗ ಮಾತ್ರ ನಾವು ಅಂದರೆ ಸೌಖ್ಯವಾಗಿ ಉಳಿತೀವಿ. ಒಂದೊಂದು ಸರಿ ಪ್ರಸಂಗ ಹೇಗೆ ಬರ್ತದೆ ಅಂದರೆ, ಪೊಲೀಸರೇ ನಮ್ಮನ್ನು ಎದುರಿಸಿ ಒಳಗೆ ಹಾಕಿ FIR ಮಾಡಿ, ಏ ನಿಮ್ಗೆ ಯಾರು ಅಧಿಕಾರ ಕೊಟ್ಟದ್ದು ಅದು ಇದು ಅಂತ ಹೇಳಿ ಕೇಳುವಂಥದ್ದು. ಈ ಭಾರತ ದೇಶದಲ್ಲಿ ಯಾರಿಗ್ಯಾರು ಅಧಿಕಾರ ಕೊಡುವ ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ನಮ್ಮ ರಕ್ಷಣೆಯನ್ನು ನಾವು ಮಾಡ್ಕೊಳ್ಬೇಕು ಅನ್ನೋದಿದೆ. ಅದೇ ರೀತಿ ನಮ್ಮ gomate ಯ ರಕ್ಷಣೆ ಮಾಡುವಂಥ ಅಧಿಕಾರ ನಮಗಿದೆ. ಗೋಗಳನ್ನು ತಡೆದಾಗ ಬಂದು ನೀವು ಸಹಕರಿಸ್ಬೇಕಾಗತ್ತೆ. ಸರ್ಕಾರ ಸಹಕರಿಸಲಿಲ್ವ ಅಂದರೆ ಅಂಥ ಅಧಿಕಾರಿಗಳು ಯಾರೇ ಆಗಿರಲಿ ಅವ್ರ ವಿರುದ್ಧ ಪ್ರತಿಭಟನೆ ಮಾಡೋದಾಗಲಿ, ಅವರನ್ನು ನಾವು ಏನು ಮಾಡಲಿಕ್ಕೂ ಅಂದರೆ ಅವರು ಕಾನೂನಾತ್ಮಕವಾಗಿ ನಾವು ಅವ್ರ ಮೇಲೆ ಏನು ಮಾಡ್ಬೋದು ಅದು ಎಲ್ಲರೂ ಸೇರಿ ಚಿಂತನೆ ಮಾಡಿಕೊಂಡು ಹೋರಾಟ ಮಾಡುವಂಥ ಪ್ರಸಂಗ ಬಂದರೂ ಕೂಡ ಹೋರಾಟ ಮಾಡಬೇಕಾಗತ್ತೆ.
Thank you Guruji, ಧನ್ಯವಾದಗಳು.
ತುಂಬ ಧನ್ಯವಾದ.